ಕಾಲೇಶ್ವರ ಮುದ್ರೆ. ಇಲ್ಲಿ ಕಾಲ ಎಂದ್ರೆ ಸಮಯ, ಈಶ್ವರ ಎಂದ್ರೆ ದೇವರು, ಕಾಲೇಶ್ವರ ಎಂದ್ರೆ ಸಮಯದ ದೇವರು ಎಂದರ್ಥ. ಕಾಲೇಶ್ವರ ಮುದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ತರುತ್ತೆ, ಧಾರಣ ಶಕ್ತಿ ಹೆಚ್ಚಿಸುತ್ತದೆ, ಸಕಾರಾತ್ಮಕ ಮನೋಭಾವ ತರುತ್ತದೆ. ಈ ಮುದ್ರೆಯನ್ನು ಮಂಗ ಮನಸ್ಸಿಗೆ ಮುದ್ರೆ ಅಂತ ಕೂಡ ಹೇಳ್ತಾರೆ. ಸುಖಾಸನ ಅಥವಾ ಪದ್ಮಾಸನದಲ್ಲಿ ನೇರವಾಗಿ ಕುಳಿತು ಕಣ್ಣು ಮುಚ್ಚಿ ಆಮೇಲೆ ಏನ್ ಮಾಡ್ಬೇಕು, ಮಧ್ಯದ ಬೆರಳು ಹೊರತುಪಡಿಸಿ ಎಲ್ಲಾ ಬೆರಳುಗಳನ್ನು ಈ ರೀತಿಯಾಗಿ ಕರ್ಲ್ ಮಾಡಬೇಕು. ಮಧ್ಯದ ಬೆರಳು ನೇರವಾಗಿಡಬೇಕು. ಈ ಕರ್ಲ್ ಮಾಡಿರುವ ಬೆರಳುಗಳು ನೋಡೋದಕ್ಕೆ ಹೃದಯದ ಆಕಾರದಲ್ಲಿ ಕಾಣಿಸುತ್ತವೆ. ಕಾಲೇಶ್ವರ ಮುದ್ರೆಯು ಥರ್ಡ್ I ಚಕ್ರ ಅಂದ್ರೆ ಆಜ್ಞಾ ಚಕ್ರವನ್ನು ಆಕ್ಟಿವೇಟ್ ಮಾಡುತ್ತದೆ. ಏಕಾಗ್ರತೆ ಹೆಚ್ಚಿಸಿ ಧನಾತ್ಮಕತೆಯನ್ನು ತರುತ್ತದೆ. ಪಾಸಿಟಿವ್ ಥಿಂಕಿಂಗ್ ಹೆಚ್ಚಿಸುತ್ತದೆ. ಮಂಕಿ ಮೈಂಡ್ ಅನ್ನು ಸಹ ಇದು ಶಾಂತಗೊಳಿಸುತ್ತದೆ. ಈ ಮುದ್ರೆ 15ರಿಂದ 45 ನಿಮಿಷಗಳವರೆಗೆ ಮಾಡಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.